ದ್ವಿತೀಯ ಪಿ ಯು ಸಿಯ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಈ ಒಂದು ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನಾವು ಇಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ವಿಭಾಗ ಹಾನಲ್ಲಿ ಬರುವಂಥದ್ದು, ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವಂತಹ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಬರೆಯಿರಿ ಅಂತ ಇದೆ. ಸೌಮಿತ್ರಿ ಎಂದರೆ ಯಾರು ಅಂತ ಕೇಳಿದರೆ, ಸೌಮಿತ್ರಿ ಅಂದರೆ ಲಕ್ಷ್ಮಣನಿಗೆ ಸೌಮಿತ್ರಿ, ಸುಮಿತ್ರೆಯ ಮಗ ಸೌಮಿತ್ರಿ ಅಂತ ಹೇಳ್ಬಿಟ್ಟು ಆತನಿಗೆ ಕರೆಯಲಾಗುತ್ತೆ. ಯಾರ ಬಸರನ್ನು ಬಗೆಯುವುದಾಗಿ ಭೀಮ ಹೇಳ್ತಾನೆ ಅಂದರೆ ಕೀಚಕನ ಬಸರನ್ನು ಬಗೆಯುವುದಾಗಿ ಹೇಳ್ತಾನೆ. ಬ್ಯಾಸಿಗೆ ದಿವಸಕ್ಕೆ ಯಾವ ಮರ ತಂಪು? ಬ್ಯಾಸಿಗೆಯ ದಿವಸಕ್ಕೆ ಬ್ಯಾಸಿಗೆಯ ದಿವಸಕ್ಕೆ ಬೇವಿನ ಮರ ತಂಪು. ಬೆಳಗಿನಿಂದ ಸಂಜೆಯ ತನಕ ಕಣ್ಮರೆಯಾಗಿ ಒಮ್ಮೊಮ್ಮೆ ರಜಾದಿನಗಳಲ್ಲಿ ಕಣ್ಣಿಗೆ ಕಂಡು ಕುಳಿತು ಕೆಮ್ಮುವ ಪ್ರಾಣಿ ಯಾವುದು ಅಂತ ಇದೆ. ಆ ಒಂದು ಪದ್ಯಭಾಗದಲ್ಲಿ ಯಾರನ್ನು ಕುರಿತು ಹೇಳಲಾಗುತ್ತೆ ಅಂದರೆ ತಂದೆಯನ್ನು ಕುರಿತು ಹೇಳಲಾಗುತ್ತೆ. ಮುದುಕಿಯು ಯಾವ ದೇವರಿಗೆ ಹರಕೆಯನ್ನು ಹೊರುತ್ತಾಳೆ ಅಂದರೆ ಗುಟ್ಟೆ ಮಲ್ಲಪ್ಪನಿಗೆ ಹರಕೆಯನ್ನು ಹೊರ್ತಾಳೆ. ಬಸಲಿಂಗನ ಹೆಂಡತಿಯ ಹೆಸರೇನು ಅಂತ ಇದೆ. ಬಸಲಿಂಗನ ಹೆಂಡತಿಯ ಹೆಸರು ಸಿದ್ಲಿಂಗಿ. ಎಲ್ಲ ಸೂಚನೆಗಳು, ಎಲ್ಲ ಫಾರಂಗಳು, ಎಲ್ಲ ಬರವಣಿಗೆಯ ವ್ಯವಹಾರಗಳು ಕ್ರಮವಾಗಿ ಪ್ರಾದೇಶಿಕ ಭಾಷೆ ಹಿಂದಿ ಮತ್ತು ಇಂಗ್ಲಿಷ್ಗಳಲ್ಲಿರಬೇಕು. ಈ ಸೂಚನೆಯಲ್ಲಿ ಯಾವ ಸೂತ್ರವನ್ನು ಬಳಸಲಾಗುತ್ತೆ? ಅದು ತ್ರಿಭಾಷಾ ಸೂತ್ರವನ್ನು ಬಳಸಲಾಗುತ್ತೆ. ಆನೆಯ ಮಾವುತನ ಹೆಸರೇನು ಅಂತ ಇದೆ. ಆನೆಯ ಮಾವುತನ ಹೆಸರು ವೇಲಾಯುಧ. ನಾಗರಾಜ ಕೋವಿ ಹಿಡಿದು ಎಲ್ಲಿ ಕುಳಿತಿದ್ದ ಅಂದರೆ ಶಿಕಾರಿ ಗಂಡಿಯಲ್ಲಿ ಆತ ಕುಳಿತಿರ್ತಾನೆ. ಏನಾಯಿತು ಇವನಿಗೆ? ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ. ಈ ಮಾತನ್ನು ಶಂಕರಪ್ಪ ಯಾರನ್ನ ಕುರಿತು ಹೇಳ್ತಾನೆ ಅಂದರೆ ಆತ ತಿಪ್ಪಣ್ಣನನ್ನು ಕುರಿತು ಹೇಳ್ತಾನೆ. ಕೆಂಪು ಪಟ್ಟಿಗೆ ಸೇರಿದಂತಹ ಪ್ರಾಣಿ ಬಿಟ್ಟ ಸ್ಥಳಗಳಿಗೆ ಸರಿಯಾದ ಪದವನ್ನು ತುಂಬಿರಿ ಅಂತ ಇದೆಯಲ್ಲ, ಹೌದು. ಕೆಂಪು ಪಟ್ಟಿಗೆ ಸೇರಿದಂತಹ ಪ್ರಾಣಿ ಯಾವುದು ಅಂತಂದರೆ ಸಿಂಹಬಾಲದ ಕೋತಿಗಳು. ದಣಿಗಳ ಹೆಸರು ವೆಂಕಪ್ಪಯ್ಯ ಅಂತ ಹೇಳ್ಬಿಟ್ಟು. ಕಲಾಂ ಅವರ ಆತ್ಮಚರಿತ್ರೆಯ ಹೆಸರು ವಿಂಗ್ಸ್ ಆಫ್ ಫೈರ್ ಅಂತ. ವಸುದೆಗೆ ಒಡೆಯ ನೆನೆಸಿದಂತಹವನು ಶ್ರೀರಾಮಚಂದ್ರ. ಹಾಗೆ ಲೇಖಕರು ಹೇಳುವ ಹಳ್ಳಿಯ ಹೋಟೆಲಿನ ಹೆಸರು ಚಂದ್ರಭವನ. ಮುಂದಿನದು ಹೊಂದಿಸಿ ಬರೆಯಿರಿ ಅಂತ ಇದೆ. ಆ ಹೊಂದಿಸಿ ಬರೆಯನ್ನು ನೋಡೋಣ. ಜಾಲಿಯ ಮರದಂತೆ ಅನ್ನುವಂತಹದ್ದು ಇದು ಒಂದು ಕೀರ್ತನೆ. ಬೆಳಗು ಜಾವ ಅನ್ನುವಂತಹದ್ದು ದರಾ ಬೇಂದ್ರೆಯವರು ರಚಿಸಿರುವಂತಹದ್ದು. ಶಿಲುಬೆಯರಿದ್ದಾನೆ ಪದ್ಯವನ್ನು ಬರೆದಂಥವರು ಕೆ ಎಸ್ ನಿಸಾರ್ ಅಹಮದ್ರವರು. ಹತ್ತಿ ಚಿತ್ತ ಮತ್ತು ಅನ್ನುವಂಥದ್ದು ಟಿ ಯಲ್ಲಪ್ಪರವರದು. ಒಮ್ಮೆ ನಗುತ್ತೇನೆ ಅನ್ನುವಂಥದ್ದು ಸುಕನ್ನ ಮಾರುತಿಯವರು ಬರೆದಿರುವಂತಹದ್ದು. ಹಾಗೆ ಮುಂದಿನದು ಆ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು. ಬಸವಣ್ಣನವರ ಪ್ರಕಾರ ಯಾವಾಗ ನಿಲ್ಲಬಹುದು, ಯಾವಾಗ ನಿಲ್ಲಲಾಗುವುದು ಅಂತ ಇದೆ. ಬೆಳಕು ಬೇಟೆಗಾರ ಹೇಗೆ ಬರ್ತಾನೆ, ಕ್ರಿಸ್ಮಸ್ ಮನೆಗೆ ಏನನ್ನ ಹೊತ್ತು ತಂದಿದೆ ಅನ್ನುವಂಥದ್ದು. ಎಣ್ಣೆಯಲ್ಲಿ ನೆನೆದ ಉರಿವ ಬತ್ತಿಯನ್ನು ಯಾವ ಯಾವುದಕ್ಕೆ ಹೋಲಿಸಲಾಗಿದೆ ಅಂತ ಕೇಳಿದರೆ, ಇನ್ನು ಪದ್ಯ ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು ಇದು. ಬ್ರಿಟಿಷರು ಬರುವ ಮೊದಲು ವಾಲ್ಪರ ಹೇಗಿತ್ತು ಅನ್ನುವಂಥದ್ದು. ಕಮಲಾ ಮೇಡಮ್ ವೈದ್ಯರ ಯಾವ ಸಲಹೆಯನ್ನು ರೂಢಿಸಿಕೊಂಡರು ನೋಡಿ. ಇವೆಲ್ಲ ಉತ್ತರಗಳು ಕೂಡ ನಾನು ಹಿಂದೆ ನೋಟ್ಸ್ಗಳಲ್ಲೆಲ್ಲ ಕೊಟ್ಟಿದ್ದೇನೆ. ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲೂ ಕೂಡ ಸಂಪೂರ್ಣವಾದ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಕೊಟ್ಟಿದ್ದೇನೆ. ಅವುಗಳಲ್ಲಿಯೂ ಕೂಡ ನಿಮಗೆ ಪ್ರಶ್ನೆಗಳಿಗೆ ಸಂಪೂರ್ಣವಾದ ಉತ್ತರಗಳನ್ನು ಕೊಡ್ತಾ ಹೋಗಿದ್ದೇನೆ. ಮುಂಜಾನೆ ಚಿನ್ನಮ್ಮ ಯಾವ ಕೆಲಸದಲ್ಲಿ ತೊಡಗಿದ್ಲು? ಅವಳು ಪಾತ್ರೆಯನ್ನು ತೊಳೆಯುವಂತಹ ಕೆಲಸದಲ್ಲಿ ತೊಡಗಿರ್ತಾಳೆ. ಕಲಾಮೇಷ್ಟ್ರು ಹೇಳಿದ ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಯಾವುದು ಅಂತ ಕೇಳಿದರೆ, ಮುಂದಿನದು ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಇದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಆನೆ ಸಾಕುವುದರ ಬಗ್ಗೆ ಜನರ ನಂಬಿಕೆ ಏನಾಗಿತ್ತು ಅಂತಂದರೆ ಅನ್ನುವಂತಹದ್ದು. ಡ್ರೈವರ್ ಅಬ್ಬಾಸ್ ಕ್ಲೀನರ್ ಕೃಷ್ಣರ ಸಾವಿಗೆ ಕಾರಣವೇನು ಅಂತ ಕೇಳಿದರೆ, ಆನೆಯನ್ನು ಹದ್ದುಬಸ್ತಿನಲ್ಲಿಡುವುದರ ಬಗ್ಗೆ ವೇಲಾಯುಧನ ಅಪ್ಪ ಏನು ತಿಳಿಸಿದ್ದ ಅನ್ನುವಂಥದ್ದು. ಅರಣ್ಯ ಇಲಾಖೆಯವರು ನಾಗರಾಜನನ್ನು ಕುರಿತು ಏನಂದ ಜಾಹೀರಾತನ್ನು ನೀಡಿದರು ಅಂತ. ಮುಂದಿನದು ಈ ವಿಭಾಗಕ್ಕೆ ಸಂಬಂಧಿಸಿದ ಯಾವುದಾದರೂ ಎರಡು ವಾಕ್ಯಗಳಿಗೆ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ಬರೆಯಿರಿ ಅಂತಿದೆ. ನಿಮ್ಗೆ ಈಗಾಗಲೇ ಗೊತ್ತಿದೆ, ಸಂದರ್ಭದವನ್ನು ಬರೆದು ಸ್ವಾರಸ್ಯವನ್ನು ಬರೆದರೆ ಮೂರು ಅಂಕಗಳಿರುತ್ತೆ. ಇದು ಪದ್ಯಗಳಿಗೆ ಸಂಬಂಧಿಸಿರುವುದು. ತಾನು ಲಘು ಮಾಡಿ ಲಘುವಾದನಯ್ಯ, ಇದು ವಚನಗಳಿಗೆ ಸಂಬಂಧಿಸಿದ. ನಾರುವ ದುರ್ಗಂಧ ಬಿಡಬಲ್ಲುದೆ ತಲ್ಲಣಿಸದಿರು ಕಂಡ್ಯ ಇದೆಯಲ್ಲ, ಅದು ಹಬ್ಬಲಿಯವರ ರಸಬಳ್ಳಿ ಅನ್ನುವಂಥದ್ದು. ಮುಂದಿನದು ಗದ್ಯಗಳಿಗೆ ಸಂಬಂಧಿಸಿರುವಂಥದ್ದು. ನೀರು ಬಿದ್ದರೆ ಕಣ್ಣು ಹೋಗುವ ಅಪಾಯವಿದೆ ಮುಟ್ಟಿಸಿಕೊಂಡವನು ಅನ್ನುವಂತಹ ಒಂದು ಗದ್ಯಕ್ಕೆ. ಇಂಗ್ಲೀಷ್ ಹಿಂದಿ ಬಾರದವರು ವಿಮಾನ ಪ್ರಯಾಣ ಮಾಡಬಾರದೆ ಅನ್ನುವಂಥದ್ದು. ಇದು ಕನ್ನಡವನ್ನು ಕಟ್ಟುವ ಕೆಲಸ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವುದು. ನನ್ನ ದೃಷ್ಟಿಯಲ್ಲಿ ವಾರ್ತಾ ಇಲಾಖೆ ಇದ್ದಂತೆ ಅನ್ನುವಂಥದ್ದು. ಹಳ್ಳಿಯ ಚಹಾ ಹೋಟೆಲು ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಮುಂದೆ ಇರುವುದು ಯಾವುದಾದರೂ ಒಂದು ವಾಕ್ಯದ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿದರೆ, ಇದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವುದು. ವೆಪನ್ಸ್ ಆರ್ ವೆಪನ್ ನಮಗೆ ಮುಖ್ಯ ಅನ್ನುವಂಥದ್ದು. ನನಗೆ ನೀ ನಾಯಿಗಳನ್ನು ಕಂಡರೆ ಪ್ರೀತಿನ ಸ್ವಾಮಿ ಅನ್ನುವಂಥದ್ದು. ಹಾಗೆ ಈ ವಿಭಾಗಕ್ಕೆ ಸಂಬಂಧಿಸಿರುವ ರಾವಣನ ಮನಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ್ದಾರೆ ವಿವರಿಸಿ ಅಂತ ಇದೆ. ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಭಂಗಿತರು ಭುವನದೋಳ್, ಇನ್ನು ಜನಿಸಲು ಬೇಡ ಗಂಡರು ಭೀಮ ಸನ್ನಿಭರು ಎನ್ನವಲು ಪಾಂಡವರೋಲು ಸಂಪನ್ನ ದುಃಖಿಗಳಾರು ನೆವೆದರು ಮುನ್ನಿನವರೊಳಗೊಂದು ದ್ರೌಪದಿ ಹಿರಿದು ಹಲುಬಿದಳು. ದ್ರೌಪದಿಯು ಇನ್ನೂ ಹುಟ್ಟದೇ ಇರಲಿ ಎಂದು ಯಾರನ್ನು ಕುರಿತು ಹೇಳುತ್ತಾಳೆ ಅಂದರೆ ಹೆಣ್ಣು ಮಕ್ಕಳು ಹುಟ್ಟದೇ ಇರಲಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇಲ್ಲಿ ಸಂಪನ್ನ ದುಃಖಿಗಳು ಯಾರು ಅಂತ ಕೇಳಿದರೆ, ಹಾಗೆ ಈ ಪದ್ಯ ಭಾಗದಲ್ಲಿರುವ ದ್ರೌಪದಿಯ ದುಃಖದ ತೀವ್ರತೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಇದ್ದಾರೆ. ಅಂದರೆ ಈ ಒಂದು ಪದ್ಯದ ಸಾರಾಂಶವನ್ನು ನಿಮ್ಮ ವಾಕ್ಯಗಳಲ್ಲಿ ಎರಡು ವಾಕ್ಯಗಳಲ್ಲಿ ಬರೀಬೇಕಾಗುತ್ತೆ. ಸಕಾಲಕ್ಕೆ ಒದಗುವ ಸಹಾಯವೇ ಶ್ರೇಷ್ಠ ಎಂಬುದನ್ನು ಪುಲಿಗೆರೆ ಸೋಮನಾಥ ಹೇಗೆ ತಿಳಿಸಿದ್ದಾರೆ ಅನ್ನುವಂಥದ್ದು. ಮುದುಕಿಯ ತಳಮಳ ಒಂದು ಹೂ ಹೆಚ್ಚಿಗೆ ಇಡುತ್ತೇನೆ ಕವಿತೆಯಲ್ಲಿ ಹೇಗೆ ವ್ಯಕ್ತವಾಗಿದೆ. ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವವನ್ನು ಲೇಖಕಿ ಹೇಗೆ ಚಿತ್ರಿಸಿದ್ದಾರೆ ಅನ್ನುವಂಥದ್ದು. ಇದು ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವುದು. ಮುದ್ದಣ ಅರಮನೆಯಿಂದ ಬಂದ ಪರಿಯನ್ನು ಮನೋರಮೆ ಉಪಚಾರವನ್ನು ವಿವರಿಸಿ ಅಂತ ಕೇಳಿದರೆ ಇದು ತಿರುಗಣ್ಣದ ಬೆಳ್ನುಡಿ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂತಹದ್ದು ಬಂದಿದೆ. ಹಾಗೆಯೇ ಇನ್ನು ದೀರ್ಘ ಗದ್ಯಕ್ಕೆ ಸಂಬಂಧಿಸಿದ್ದು ಪೋಸ್ಟ್ಮನ್ ಜಬ್ಬಾರ್ ಬವಣೆಗಳನ್ನು ನಿರೂಪಕರು ಹೇಗೆ ವಿವರಿಸ್ತಾರೆ ಅನ್ನುವಂಥದ್ದು. ನಾಗರಾಜನ ನಿಗೂಢನ ಸಾವಿನ ಬಗ್ಗೆ ಜನರ ಅಭಿಪ್ರಾಯಗಳೇನು ಅಂತ ಕೇಳಿದ್ದಾರೆ. ಹಾಗೆ ಮುಂದಿನದು ಹೂ ವಿಭಾಗಕ್ಕೆ ಸಂಬಂಧಿಸಿದರು ವ್ಯಾಕರಣಾಂಶಗಳಿಗೆ, ಭಾಷಾಭ್ಯಾಸಕ್ಕೆ ಸಂಬಂಧಿಸಿರುವಂಥದ್ದು. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಸೂಚನೆಗನುಗುಣವಾಗಿ ಉತ್ತರಿಸಿ ಅಂತ ಕೇಳಿದರೆ, ನಾನು ಹಿಂದಿನ ವಿಡಿಯೋದಲ್ಲಿ ದ್ವಿತೀಯ ಪಿ ಯು ಸಿಯ ಸಂಪೂರ್ಣ ವ್ಯಾಕರಣಾಂಶಗಳನ್ನು ನಿಮ್ಮ ಗದ್ಯ ಭಾಗದಲ್ಲಿ ಬರುವಂತಹ, ಹಾಗೆ ನಿಮಗೆ ಭಾಷಾಭ್ಯಾಸಕ್ಕೆ ಸಂಬಂಧಿಸಿ ಸಂಪೂರ್ಣವಾದಂತಹ ನಿಮ್ಮ ಸಿಲೆಬಸ್ಸಲ್ಲಿ ಇರುವಂತಹ ಎಲ್ಲ ವ್ಯಾಕರಣಾಂಶಗಳನ್ನು ಕೂಡ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೇನೆ. ಅದರ ಒಂದು ಲಿಂಕನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೀವು ರೆಫರ್ ಮಾಡಬಹುದು. ಕೆಳಗಿನ ಎರಡು ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ ಉಪಟಳ, ಧಣಿ, ಮಾಹೆ. ಕೆಳಗಿನ ಎರಡು ಪದಗಳಿಗೆ ತದ್ಭವಗಳನ್ನು ಬರೆಯಿರಿ. ಕಸ್ತೂರಿ, ಕತ್ತೂರಿ, ಸುಖ, ಸುಖ, ವ್ಯಸನ, ಅಭ್ಯಾಸ. ಕೆಳಗಿನ ಎರಡು ಪದಗಳಿಗೆ ಗುಣವಾಚಕಗಳನ್ನು ಗುರುತಿಸಿ ಬರೆಯಿರಿ ಅಂತ ಇದೆ. ಅವಸರದ ಹೆಜ್ಜೆ ಅಂತ ಇದೆ. ಇಲ್ಲಿ ಗುಣವನ್ನು ಸೂಚಿಸುವಂಥದ್ದು ಅವಸರ. ಹಾಗೆ ಮುಗ್ಧ ಜೀವಿ ಅನ್ನುವಂಥದ್ರಲ್ಲಿ ಮುಗ್ಧ, ಬೆಳ್ಳಿ ಲೋಟ ಅನ್ನುವಂಥದ್ರಲ್ಲಿ ಬೆಳ್ಳಿ. ಕೆಳಗಿನ ಎರಡು ಕ್ರಿಯಾಪದಗಳ ಕಾಲವನ್ನು ಸೂಚಿಸಿ ಅಂತ ಕೇಳಿದರೆ ಓದಿದರು, ಓದಿದರು ಅನ್ನುವಂಥದ್ದು ಈಗಾಗಲೇ ಕ್ರಿಯೆ ನಡೆದೋಗಿರುವುದರಿಂದ ಅದು ಭೂತಕಾಲ. ಹೇಳುತ್ತಾರೆ ಅನ್ನುವಂಥದ್ದು ಭವಿಷ್ಯತ್ತು, ಕಟ್ಟುವರು ಅಂದ್ರೆ ಅದು ವರ್ತಮಾನ ಕಾಲ. ಕೆಳಗಿನ ಎರಡು ಪದಗಳನ್ನು ನಿಷೇಧ ರೂಪದಲ್ಲಿ ಬರೆಯಿರಿ ಅಂತ ಕೇಳಿದರೆ ಹೋಗುವನು, ಹೋಗನು ಅಥವಾ ಹೋಗುವುದಿಲ್ಲ ಅಂತಲೂ ಕೂಡ ಬರಿಬೋದು. ನಿಲ್ಲುವುದು, ನಿಲ್ಲದು ಅಥವಾ ನಿಲ್ಲುವುದಿಲ್ಲ ಅಂತ ಬರೆಯುವುದು. ಹಾಡುವೆ, ಹಾಡನು ಅಥವಾ ಹಾಡುವುದಿಲ್ಲ ಅಂತ ಬರೀಬೇಕು. ಯಾವುದಾದರೂ ಎರಡು ಅನ್ಯದೇಶೀಯ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ ಹೋಟೆಲ್ಲು, ಬ್ಯಾಂಕು ಇವುಗಳು. ಹಾಗೆ ಯಾವುದಾದರೂ ಒಂದು ಕುರಿತು ಪ್ರಬಂಧವನ್ನು ಬರೆಯಿರಿ. ಐತಿಹಾಸಿಕ ಸ್ಥಳಗಳ ಸಂರಕ್ಷಣೆಯನ್ನು ಕುರಿತು ಬರೀಬೇಕು ಅಥವಾ ಕೆರೆ ಮತ್ತು ನದಿಗಳ ನೈರ್ಮಲ್ಯೀಕರಣವನ್ನು ಕುರಿತು ಬರೀಬೇಕು. ಹಾಗೆ ಮುಂದಿನದು ಐವತ್ತೆರಡನೆಯದು, ಇದು ನಾಲ್ಕು ಅಂಕದ ಪ್ರಶ್ನೆಯಾಗಿರುತ್ತೆ. ಚಂದನ, ಸುರೇಶ, ಮಸಂ ಈ ಒಂದು ಅಡ್ರೆಸ್ಸನ್ನು ಕೊಟ್ಟಿದ್ದಾರೆ. ಈ ಒಂದು ಅಡ್ರೆಸ್ಸಿಗೆ ವಿಳಾಸಕ್ಕೆ ತಕ್ಕಂತೆ ಒಂದು ವೈಯಕ್ತಿಕ ಪತ್ರವನ್ನು ಬರಿಬೇಕಾಗುತ್ತೆ. ಅದೇ ರೀತಿಯಾಗಿ ಮತ್ತೊಂದನ್ನು ಕೊಟ್ಟಿದ್ದಾರೆ. ಇದು ನೀವು ವಿದ್ಯಾಭ್ಯಾಸ ಮಾಡುತ್ತಿರುವೆ ಎಂದು ಭಾವಿಸಿ ನಿಮ್ಮ ವಿದ್ಯಾರ್ಥಿಗಳ ಕರ್ತವ್ಯಗಳ ಲೇಖನವನ್ನು ಪ್ರಕಟಿಸುವಂತೆ ಕೋರಿ ಸಂಪಾದಕರು ನಾಗರಿಕ ನಾಗರಿಕ ದಿನಪತ್ರಿಕೆ, ಮಹಾತ್ಮ ಗಾಂಧಿ ರಸ್ತೆ, ಬೆಂಗಳೂರು ಈ ವಿಳಾಸಕ್ಕೆ ಪತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇಷ್ಟು ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯಾಗಿತ್ತು. ಧನ್ಯವಾದಗಳು.